ಊರ ಬಿಟ್ಟ ದೂರ ಬಂದೀನಿ, ಮಂದಿ ಕಣ್ಣಗ ನಟ್ಟ, ತಂದೆ ತಾಯಿನ ಬಿಟ್ಟ. ಹುಟ್ಟಿದ ಊರಿಗೆ ಹಾದರ ನನ್ನ ಕಟ್ಟಿ ಬಡಿತಾರ. ಕೊಟ್ಟ ಮನಿಯಾಗ ನೆಟ್ಟಗ ಹೋಗಿ ಮಾಡತಿ ಸಂಸಾರ. ಏ ಅದಿಬಾಳ ಹುಡುಗಿ ಹುಳ್ಳಗಡಿಕಿ, ಸರಿಯಿಲ್ಲ ನಿನ್ನ ನಡವಳಿಕೆ. ಅದಿಬಾಳ ಹುಡುಗಿ ಸಣ್ಣಾಕಿ, ಸರಿಯಿಲ್ಲ ನಿನ್ನ ನಡವಳಿಕೆ. ದಿನಕೊಂದ ಊರೂರ ತಿರುಗಾಕಿ, ಹೊತ್ತುಕೊಂಡ ಹಾದರ ಬಲು ಜಾಕಿ. ದಿನಕೊಂದ ಊರೂರ ತಿರುಗಾಕಿ, ಹೊತ್ತುಕೊಂಡ ಹಾದರ ಬಲು ಜಾಕಿ. ಅದಿಬಾಳ ಅದಿ ಮಸ್ತ ಅದಿ ಸೂಪರ. ಅದಿಬಾಳ ಹುಡುಗಿ ಸಣ್ಣಾಕಿ, ಸರಿಯಿಲ್ಲ ನಿನ್ನ ನಡವಳಿಕೆ. ಅದಿಬಾಳ ಹುಡುಗಿ ಹುಳ್ಳಗಡಿಕಿ, ಸರಿಯಿಲ್ಲ ನಿನ್ನ ನಡವಳಿಕೆ. ಬಾಯ್ ಕೊಡಕ್ಕೆ.
ಹೌದು.
ಸರ.
ಆಯ್, ಇವಾಗಾರ ಕೊಟ್ರ ನನ್ನ ಕೈಯಾಗ ಮೈಕ. ಎಲ್ಲಿ ಕೊಡವಲ್ರ? ಕಸ್ಕೊಂತ ಕಸ್ಕೊಳಕತ್ತೀನಿ ಕರೆ, ಎಲ್ಲಿ ಕೊಡವಲ್ರ ಮೈಕ? ಹಾ. ಬೆಕ್ಕದಾಗಲಿ ಬೆಂಕಿ ಹಚ್ಚಲಿ, ಬೆಕ್ಕದಾಗಲಿ ಬೆಂಕಿ ಹಚ್ಚಲಿ, ಹೇ ಬೆಕ್ಕದಾಗಲಿ ಬೆಂಕಿ ಹಚ್ಚಲಿ, ನಿನ್ನ ಸಲುವಾಗಿ ಕೆಟ್ಟೈತೆ ತಲೆ. ನಿನ್ನ ಸಲುವಾಗಿ ಕೆಟ್ಟೈತೆ ತಲೆ, ಗುಬ್ಬಿ ಬಾಳ ಅಂತೈತೆ ಚೂ ಚೂ ಚೂವ, ಹರಾಟ ಹೊಡಿಯಾವ ಪಾವ್ ಪಾವ್ ಪಾವ. ಗುಬ್ಬಿ ಬಾಳ ಅಂತೈತೆ ಚೂ ಚೂ ಚೂವ, ಹರಾಟ ಹೊಡಿಯಾವ ಪಾವ್ ಪಾವ್ ಪಾವ. ಬೆಕ್ಕದಾಗಲಿ ಬೆಂಕಿ ಹಚ್ಚಲಿ, ಹೇ ಬೆಕ್ಕದಾಗಲಿ ಬೆಂಕಿ ಹಚ್ಚಲಿ, ನಿನ್ನ ಸಲುವಾಗಿ ಕೆಟ್ಟೈತೆ ತಲೆ, ಗುಬ್ಬಿ ಬಾಳ ಅಂತೈತೆ ಚೂ ಚೂ ಚೂವ, ಹರಾಟ ಹೊಡಿಯಾವ ಪಾವ್ ಪಾವ್ ಪಾವ. ಗುಬ್ಬಿ ಬಾಳ ಅಂತೈತೆ ಚೂ ಚೂ ಚೂವ, ಹರಾಟ ಹೊಡಿಯಾವ ಪಾವ್ ಪಾವ್ ಪಾವ. ಹೌದು.
ತಾಳಿ ಕಟ್ಟಂತೆ ಕೊರಳೀಗ, ತಿನ್ನಕ ಕೂಳಗತಿ ಇಲ್ಲ ನನಗ. ಮಂದ್ಯಾಗ ಏನಾರ ಹೇಳತಿ ಈಗ, ಪ್ರೀತಿ ಕಬರ ಇಲ್ಲೇನ ನಿನಗ? ಗೊತ್ತಾದರ ನಿಮ್ಮ ಮನ್ಯಾಗ ಕಡಿದು ಹಾಕ್ತಾರ ನನ್ನ ಎದುರೀಗ. ಗೊತ್ತಾದರ ನಿಮ್ಮ ಮನ್ಯಾಗ ಕಡಿದು ಹಾಕ್ತಾರ ನನ್ನ ಎದುರೀಗ. ಕುಲಜಾತಿ ಎಲ್ಲೈತಿ, ನಮ್ಮ ಪ್ರೀತಿ ಮೇಲೈತಿ, ಕುಲ ಜಾತಿ ಎಲ್ಲೈತಿ, ನಮ್ಮ ಪ್ರೀತಿ ಮೇಲೈತಿ.
ಹೌದು. ಅಳಬೇಡ.
ತಾಳಿ ಕಟ್ಟಂತಿ ಕೊರಳಿಗ ತಿನ್ನಕ ಕೂಳಗತಿ ಇಲ್ಲ ನನಗ, ಮಂದ್ಯಾಗ ಏನಾರ ಹೇಳತಿ ಈಗ, ಪ್ರೀತಿ ಕಬರಾಗಿಲ್ಲೇನ ನಿನಗ.
ಓ ಪಾಪ ಬಾಳ ಫೀಲಿಂಗ್ ಅದಾನ.
ಹಾ, ನಮ್ಮ RCB ಸಲುವಾಗಿ ಒಂದು ಶಾರ್ಟ್ ಸಾಂಗ್ ಹಾಡೋಣ ತನನ.
ಮೋಸ್ಟ್ಲಿ ಹುಡುಗಿ ಕೈ ಕೊಟ್ಟ ಹೋಗ್ಯಂಗ ಕಾಣ್ತಾಳ. ಹೌದಾ?
2020 IPL RCB the ಹವಾ ಪುಲ್ಲ, ಈ ಸಲ ಕಪ್ಪ ಬಿಡೋದಿಲ್ಲ. ಬಾಳ ದಿನದ ಕಣ್ಣಸ 18 ವರಸ, ಆಡಿವ ಅಚ್ಚೆ ಗುಲಾಲ.
ಹಳೆ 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 ಹಳೆ.
2020 IPL RCB the ಹವಾ ಪುಲ್ಲ.
ಈ ಸರ ಕಪ್ಪ ಹೊಡೆದೈತಲ್ಲ, ತಿಂಡಿ ಅಂತ ಮೆರದ ಮ್ಯಾಚಲ್ಲ ಗೆಳೆಯ ಮನಿಗೆ ಹೋಗ್ಯಾರಲ್ಲ. 18 ವರ್ಷ ಕನಸ ಏಡರ್ಸಿ ಬೆಟ್ಟೈತಿ RCB ನಂದ ಫುಲ್ಲ. ತಿಂಡಿಗೆ ಬಿದ್ದ ಆಡಿ ಬಂದೈತಿ 2025ಕ್ಕ.
2020 IPL RCB the ಹವಾ ಪುಲ್ಲ, ಈ ಸಲ ಗಚ್ಚಿಗೋಲಾಲ. ಬಾಳ ದಿನದ ಕನಸ 18 ವರಸ, ಆಡಿವ ಕಚ್ಚೆ ಗುಲಾಲ.
ಈಗ ವಿಜಯಲಕ್ಷ್ಮಿ ಅವರ
ಅಣ್ಣ, ಈಗ ತಿಂಡಿಲೇ ಬರ್ಸ್ಬೇಕು ನೀ. ನಾ
ಮತ್ತೆ
ಇಟ್ಟೋತಕ ದಾಡಿಲು ಬರ್ತಾರೆ.
ಹಾಡ್ತೀನಿ.
ಮತ್ತೆ ಇಟ್ಟತನ ಎದರ್ಲೆ ಬಾರಿಸಿದವ.
ಈಗ ಮತ್ತೆ ಚೇಂಜ್ ಆಗ್ಬೇಕು. ಹಾ ಹಾ, ಟ್ಯೂನ್ ಚೇಂಜ್.
ಹಾ, ಟ್ಯೂನ್ ಚೇಂಜ್.
ಹಾ,
ಟ್ಯೂನ್ ಚೇಂಜ್ ಮಾಮ ಅನ್ಬೇಕು.
ಯಾರ್ಯಾರ ಬರತೀರ ನೀವು, ಯಾರ್ಯಾರ ಹೋಗುತ್ತೀರೋ? ಯಾರ್ಯಾರ ಬರತೀರೋ ನೀವು, ಯಾರ್ಯಾರ ಹೋಗುತ್ತೀರೋ? ನಮ್ಮ ಅಪ್ಪನ ಕೈಯಾಗ ಸಿಕ್ಕಾರ ಓಡ್ಯಾಡಿ ಹೋಗುತ್ತೀರೋ? ನಮ್ಮ ಅಪ್ಪನ ಕೈಯಾಗ ಸಿಕ್ಕಾರ ಓಡ್ಯಾಡಿ ಹೋಗುತ್ತೀರೋ? ಅಣ್ಣ ನಿಂದ್ರಸಣ. ಬೆಣ್ಣಿಯಂಗ ಇರತೀರೋ, ಆ ಬೆಣ್ಣಿಯಂಗ ಮಾತ ಹೇಳತೀರೋ? ಬೆಣ್ಣಿಯಂಗ ಇರತೀರೋ, ಆ ಬೆಣ್ಣಿಯಂಗ ಮಾತ ಹೇಳತೀರೋ? ಹುಡುಗ್ಯಾರ ಹಿಡಿದು ಆಂಟಿಗಳ ತನಕ ಮೆಂಟೇನ ಮಾಡತೀರೋ? ಹುಡುಗ್ಯಾರ ಹಿಡಿದು ಆಂಟಿಗಳ ತನಕ ಮೆಂಟೇನ ಮಾಡತೀರೋ? ಮೆಂಟೇನ ಮಾಡತೀರೋ? ಮೆಂಟೇನ ಮಾಡತೀರೋ?
ಏ ಕಬರಗೆಟ್ಟ ಹಾಡಬ್ಯಾಡ,
ಏ ವಿರುದ್ಧ ಮುಖಂಡಿ.
ಕ್ವಾಣಿ ನಂಗ ಮಾಡಬ್ಯಾಡ. ಕಬರಗೆಟ್ಟ ಹಾಡಬ್ಯಾಡ, ಕ್ವಾಣಿ ನಂಗ ಮಾಡಬ್ಯಾಡ. ಕಬರಗೆಟ್ಟ ಹಾಡಬ್ಯಾಡ, ಕ್ವಾಣಿ ನಂಗ ಮಾಡಬ್ಯಾಡ. ಲಕ್ಷ್ಮಿ ಲಕ್ಷ್ಮಿ ಏ ಲಕ್ಷ್ಮಿ ಲಕ್ಷ್ಮಿ, ಕಬರಗೆಟ್ಟ ಹಾಡಬ್ಯಾಡ, ಕ್ವಾಣಿ ನಂಗ ಮಾಡಬ್ಯಾಡ.
ವೀರು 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 ವೀರು.
ಕಬರಗೆಟ್ಟ ಹಾಡಬ್ಯಾಡ, ಕ್ವಾಣಿ ನಂಗ ಮಾಡಬ್ಯಾಡ.
ಗುಡಿಯಕ್ಕಿ ಹಾಕುತನಕ ಎಲ್ಲಿದ್ದೋ ಜೋಕುಮಾರ, ಗುಡಿಯಕ್ಕಿ ಹಾಕುತನಕ ಎಲ್ಲಿದ್ದೋ ಜೋಕುಮಾರ, ಎಲ್ಲಿದ್ದೋ ಜೋಕುಮಾರ,
ಎಲ್ಲಿದ್ದೋ ಜೋಕುಮಾರ, ಎಲ್ಲಿದ್ದೋ ಜೋಕುಮಾರ, ಎಲ್ಲಿದ್ದೋ ಜೋಕುಮಾರ, ಎಲ್ಲಿದ್ದೋ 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 ಜೋಕುಮಾರ,
ಅಣ್ಣ ತರ್ಬಸ್ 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 ಸಂಚಾನ ಸಂಚಾನ ಜೋಕುಮಾರ ಜೋಕುಮಾರ ಅದ. ಎಲ್ಲಿದ್ದೋ ಜೋಕುಮಾರ, ಎಲ್ಲಿದ್ದೋ ಜೋಕುಮಾರ, ಎಲ್ಲಿದ್ದೋ ಜೋಕುಮಾರ, ಎಲ್ಲಿದ್ದೋ ಜೋಕುಮಾರ. ಹಾ, ಬಿಡ್ಬೇಡ ಸಲ ಮತ್ತೆ ಬ್ಯಾತಾಡ್ತಕ್ಕ ಅದ ಜೋಕುಮಾರ.
ಹಾ.
ಹಾ, ಸಾಕವಿ. ಈಗ ಒಂದು ಕಾಮಿಡಿ ಐತೆ, ಅದಾದ ತಕ್ಷಣ ಬೆಂಕಿ ಲತಾ ಅವರಿಂದ ಒಂದು ಡ್ಯಾನ್ಸ್. ಹಾ, ಈಗ ಲೋಕಲ್ ಸ್ಟಾರ್ ಭರತ್ ಅವರಿಂದ ಒಂದು ಕಾಮಿಡಿ ಸ್ಕ್ರಿಪ್ಟ್ ಇರ್ತೈತಿ. ಅದಾದ ತಕ್ಷಣ ನಮ್ಮ ಬೆಂಕಿ ಲತಾ ಅವರಿಂದ ಒಂದು ಡ್ಯಾನ್ಸ್. ಅದಾದ ನಂತರ ಹಾಗೆ ಜಾನಪದ ಗೀತೆಗಳು ಇರ್ತಾವ. ದಯಮಾಡಿ ಎಲ್ಲಿದ್ದೀರಪ್ಪ? ಕುಡುಕ ಮಾಡ್ಯಾಗೋಡ್ರೆ ಎಲ್ಲಿ ಕುಡಿದು ಮಕ್ಕೊಂಡಿರಿ? ಬರ್ತಿರು ಸ್ಟೇಜ್ ಮೇಲೆ ಇಲ್ಲೋ, ಇಲ್ಲಿಕಂದ್ರೆ ಪೇಮೆಂಟ್ ಕಟ್ ಆಕತ್ ನೋಡಿ ಮತ್ತೆ ನಿಮ್ದ. ಹಾ, ಹೇಳಿಲ್ಲ ಅಂದಿರಿ. ಒಬ್ಬನು ಕಾಣವಲ್ಲಿ, ಇಬ್ರು ಇದ್ರು, ಇಬ್ರು ಕುಡಿದು ಮಕ್ಕೊಂಡಾರ ಅನ್ಸ್ತೈತಿ. ಲಕ್ಷ್ಮಿ ಅಬ್ಸಂಬ್ರ ಹೋಗೋಟ.
ಅಯ್ಯೋ, ಅವರು ನವಿಲು ಬೀಚಿಗೆ ಕುಣಿತಿರ್ಬೇಕು, ಅದಕ್ಕ ಅಲ್ಲಿ ಮುಕ್ಕೊಂಡ್ರ ಅವ್ರು.
ಏನ?
ಅಂದ್ರ ನಾವು ಕುಡುಕರಿಗೆ ನವಿಲ್ ಅಂತೀವಿ.
ನವಿಲ?
ಆ ನವಿಲ್ ಅಂತೀವಿ.
ಕುಡುಕ್ರನ್ನ ಬೇಡವಿ, ಮದ್ಯ ಪ್ರಿಯರು ಅನ್ನೋ.
ಯಾಕ?
ಹಾ, ಎಲ್ಲಿದ್ದೀರಿ?
ಅಯ್ಯೋ, ನಮ್ಮ ಯರಗಟ್ಟಿ ಪೊಲೀಸ್ ಮಾಮ ಬಂದನಲ್ಲ.
ಏ ಲೋಕಲ್ ಸ್ಟಾರ್ ಬರತ್ತ, ಕರೆ ಕರೆ ಕುಡ್ದು ಅದು ಮಕ್ಕೊಂಡಿವ ಮತ್ತ. ದಯಮಾಡಿ ಲೋಕಲ್ ಸ್ಟಾರ್ ಬರ್ತಾರು ವೇದಿಕೆ ಮೇಲೆ ಆಗಮಿಸ್ಬೇಕು. ಭರತ್, ಏ ಲೋಕಲ್ ಸ್ಟಾರ್ ಭರತ್ ಅವ್ರಿಗೆ ಬರಾಕ ಒಂದ್ ಸ್ವಲ್ಪ ಹಾದಿ ಮಾಡಿಕೊಡ್ರಪ್ಪ. ಬರಾತಾನಿಲ್ಲ ಹುಡುಗ. ಹಾ, ಅದಕ್ಕಿಂತ ಮುಂಚಿತವಾಗಿ ನಮ್ಮ ಯರಗಟ್ಟಿ ಸರ್ ಅವರಿಂದ ಒಂದು ಅದ್ಭುತವಾದ ನೃತ್ಯದೊಂದಿಗೆ ಒಂದು ಗೀತೆನ ತಗೊಂಡ್ಬರ್ತಾ ಇದೆ. ಬರ್ಲಿ ಜೋರಾದ ಚಪ್ಪಾಳೆ. ಸುತ್ತಮುತ್ತ ಹವಾ ಪುಲ್ ಮಾಡ್ಯಾರಿ ಇವ್ರು.
ಆ ಏ ಮಾಡ್ರಿ ಚಪ್ಪಾಳೆ, ಹೆಬ್ಬುಲಿ ಬರ್ಲಕತ್ತೈತಿ ಟೇಜ್ ಮ್ಯಾಲ.
ಹೆಬ್ಬುಲಿ ಬಂದಿದೆ, ಹೆಬ್ಬುಲಿ ಬಂದಿದೆ.
ಯಾರು ಅವ್ರಂಗ ಡ್ಯಾನ್ಸ್ ಮಾಡಂಗಿಲ್ಲ, ಎಲ್ಲಿ ನೋಡಿಲ್ಲ. ಹಾ,
ಹಾ, ಹಿಂದೆಲ್ಲಿ ನೋಡಿರ್ತಕ್ಕಂತ ಡ್ಯಾನ್ಸ್ ಅಂತ ತಗೊಂಡ್ಬರ್ತಾ ಇದ್ದಾರೆ.
ಡ್ಯಾನ್ಸ್ ಅಲ್ಲದು, ಅದು ಸ್ಪೆಷಲ್ ಆಗಿರೋ ಡ್ಯಾನ್ಸ್ ಅದು.
ಹಲೋ, ಅದರ ಜೊತೆಗೆ ನಮ್ಮ ಪರಸು ಕೋಲೂರು ಅವ್ರು ಕೂಡ ನೃತ್ಯವನ್ನು ಮಾಡ್ತಾರ ಅವ್ರ ಜೋಡಿಗೆ. ಹಾ, ಎಲ್ಲ ಸರ ಬರ್ತಾರೆ ಅವರು, ಡ್ಯಾನ್ಸ್ ಫೇಮಸ್ ರೀ, ಅವ್ರಿಗೆ ಭಾಳ ಇಷ್ಟ ರೀ. ಯರಗಟ್ ಸರ್ ಅಂದ್ರೆ ಆಕ್ಚುಲಿ ಭಾಳ ಇಷ್ಟ. ಹಾ
ನಮಗೆಲ್ಲರಿಗೆ ಕಲಾವಿದ್ರು ಫೇವ್ರೇಟ್ ಅವರು.
ಹಾ, ಮೈಲಾರಿ ಅಣ್ಣಗೂ ಇಷ್ಟ, ಅವರು ಡ್ಯಾನ್ಸ್ ಮಾಡ್ತಾರ ನೋಡಿ. ಈಗ ಹೊಟ್ಟೆ ಹೇಳ್ತಾನೆ, ಎಲ್ಲ ನೋವುಗಳನ್ನ ಮರ್ತ ನೀರಾಗ ತೊಳೆದು ಬಿಡ್ರಿ ನೋವುಗಳು ಎಲ್ಲ ಆಗುವ. ಏನ್ ಟೆನ್ಷನ್ ತಗೋಬೇಡ್ರಿ, ಒಟ್ಟ ಪರ್ಸನ್ ಡ್ಯಾನ್ಸ್ ಮಾಡ್ಬಿಡ್ರಿ, ಎಲ್ಲ ಮಾಡ್ತಿ ಬಿಡ್ತೀರಿ ನೀವು.
ಹಾ ಬರತ್ತ. ಏ ಮಕ್ಕೊಂಡಿದ್ರಣ ಬಿಡವಲ್ರು. ಈ ಎಲ್ಲಿ ಓದಿದ್ರು ಇವನ? ಹಾ ಸಂಗಾತಿ ಸಂಗಾತಿ ಒಂದು ಗೀತೆ ಆದ ತಕ್ಷಣ ನಮ್ಮ ಲೋಕಲ್ ಸ್ಟಾರ್ ಭರತ್ ಅವರಿಂದ ಒಂದು ಹಾಸ್ಯ ಸ್ಕಿಟ್ ಇರ್ತೈತಿ. ಅದಾದ ತಕ್ಷಣ ಬೆಂಕಿ ಲತಾ ಅವರಿಂದ ಯಾವ ಡ್ಯಾನ್ಸರ್ ಅದ? ಹಾ ರಿಮಿಕ್ಸ್. ಹುಡುಗ ಪಾ ಕೊಡೋದಿಲ್ಲ ಮತ್ತ. ಹಾ ಹುಡುಗ ಯಾರು ರೆಡಿ ಆಗ್ರಿ, ಮತ್ತೆ ಸಣ್ಣ ಇರ್ಬೇಕು ಅವ. ಲಕ್ಷ್ಮಿ, ಇವತ್ತ ನಿನ್ ಮಗನ ಮಾಡಿಬಿಡು ನೀ.
ಅಯ್ಯೋ, ಡ್ಯಾನ್ಸ್ ಮಾಡ್ತೀಯ?
ಅಪ್ಪು ಹಾಲು ಕುಡಿತೀಯ?
ಏ ಇರ್ಲಿ.
ಹಾ ಏನೇ ಮಾಡ್ರು ತಮಾಷೆಗೋಸ್ಕರ ಯೂಟ್ಯೂಬ್ದವ್ರ ಇದ್ರ ಹಾಲು ಕುಡಿತೀವಿ ಅಂತೇಳಿ ಹೈಲೈಟ್ ಮಾಡಿ ಹಾಕಿದ್ರಿ.
Hello hello hello
ಮತ್ತ
ಅಲ್ಲ, ಅವ ಜ್ಯೂಸ್ ಕುಡಿತಾನ.
ಏನ್ ಹೇಳಕ್ ಬರಂಗಿಲ್ಲ, ಯೂಸ್ ಜಾಸ್ತಿ ಹಾಕೋತ ಅಂದ್ ನಾಳೆ ಅದನ್ನ ನೋಡು. ಕಟ್ ಕಟ್ ಕೇಳತೈತಿ ನೋಡುದ ಅಲ್ಲಿ.
ಜ್ಯೂಸ್.
ಹಿಂಗ ಮಾಡಿ ಮೈಲಾರನ್ನ ಕೊಂದಿಟ್ರಿ. ನಾನು ಒಟ್ಟು ಅಳು ಬಡ್ದಿರಿ ಮತ್ತ ಜಾಸ್ತಿ ಬರ್ತಾವ.
ಹಲೋ ಹಲೋ ಹಲೋ.
ದಯಮಾಡಿ ಇನ್ನೊಂದ್ ಏನಪ್ಪಾ ಅಂದ್ರ ಯಾರು ಇಲ್ಲಿ ಆರ್ಕೆಸ್ಟ್ರಾದಾಗ ಹಾಡಿರ್ತಂತ ಹಾಡ ರಿಜಿಸ್ಟರ್ ಮಾಡುವಂತಿಲ್ಲ. ಹಾ ರಿಜಿಸ್ಟರ್ ಮಾಡ್ರಿ ಅದ್ರಕ ಬೇರೆ ಕ್ರಮ ತಗೋಬೇಕಾಕತಿ. ಯಾಕಂದ್ರೆ ಈಗ ಎಷ್ಟು ರಿಜಿಸ್ಟರ್ ಆಗ್ಯಾವಲ್ಲ ಎಲ್ಲ ತೆಗಸಾತೀವಿ. ಯಾಕಂದ್ರೆ ಒಬ್ರು ರಿಜಿಸ್ಟರ್ ಮಾಡ್ರಿ ನಾವು ಒಬ್ರಿಗೆ ಒಟ್ರಿಗೆ ಕಾಪರೇಟ್ ಬರ್ತಾವ. ಅವ್ರು ಒಟ್ರು ನಮಗ್ ಫೋನ್ ಹಚ್ತಾರ, ಅಣ್ಣ ರಿಜಿಸ್ಟರ್ ಆಗೈತ್ರಿ, ಅಣ್ಣ ರಿಜಿಸ್ಟರ್. ಎಲ್ಲಾರ್ದು ಎಲ್ಲಿ ತೆಗ್ಸೋದ್ಕೊಂಡ್ರು. ಅದಕ್ಕಾಗಿ ಎಲ್ಲ ರಿಜಿಸ್ಟರ್ ಡಿಲೀಟ್ ಮಾಡ್ತೀವಿ ನಾವು. ದಯಮಾಡಿ ಯಾರು ಕೂಡ ರಿಜಿಸ್ಟರ್ ಮಾಡಕ್ ಹೋಗ್ಬೇಡ್ರಿ. ನಮ್ಮ ಕಡೆ ಅಂತ ಒಂದು ನಾನು ವಿನಂತಿ. ಹಾ ಹೇಳೋಣ, ನಿನಗೇನು ಕಂಬಿತ್ತ ಪರ್ಸೋಣ ಬರ್ತಾನೆ ಒಟ್ಟ 5 ನಿಮಿಷ. ಹಾ ಅದಕ್ಕಿಂತ ಮುಂಚೆ ಸ್ಪೆಷಲ್ ಆಗಿರ್ತಂತ ಡ್ಯಾನ್ಸ್ ಜೊತೆಗೆ ಒಂದು ಗೀತೆಯನ್ನು ತಗೊಂಡ್ಬರ್ತಾ ಇದ್ದೆ.
hello hello.
ಬರ್ಲಿ ಜೋರಾದ ಚಪ್ಪಾಳೆ. ಹಾ ಇದು ಯರಗಟ್ಟಿ ಸರ್.
ಸಂಗಾತಿ
ಹೌದು ಯರಗಟ್ಟಿ ಮಾವ.
ಸಂಗಾತಿ ಸಂಗಾತಿ
ಹಾ ಹೊಡಿಯಂಬಾತು. ಹೌದು
ಸಂಗಾತಿ.
ಹೌದು ಮಾಸ್ತರ, ಬಿಡಬೇಡ ಸರ, ಕಡ್ಸ ಕಡಿಯೋ ಕಡಿ ಕಡಿ ಬಿಡಬೇಡ ಸಣ್ಣ ಪೊಲೀಸ.
ಹೌದು ಹೌದು
ನಗುವ ಮಲ್ಲಿಗೆ ನೀ ಬಳಿ ಬಾ ಮೆಲ್ಲಗೆ, ನಗುವ ಮಲ್ಲಿಗೆ ನೀ ಬಳಿ ಬಾ ಮೆಲ್ಲಗೆ, ನೀನೇ ಮಿನುಗುತ್ತಾರೆ ನಿನ್ನ
ಹೌದು. ಆಹಾ
ಮೊಗವ ತೋರೆ, ನೀನೇ ಮಿನುಗುತ್ತಾರೆ, ನಿನ್ನ ಮೊಗವ ತೋರೆ, ಸ್ವರ್ಗದ ಅಪ್ಸರೆ ಅಪ್ಸರೆ ಅಪ್ಸರೆ.
ಹೌದು. ನೀನೇ ಚಂದ್ರಮ, ನಾನಿನ್ನ ಪೂರ್ಣಿಮಾ. ನೀನೇ ಚಂದ್ರಮ, ನಾನಿನ್ನ ಪೂರ್ಣಿಮಾ. ಮನವ ಕದ್ದ ಚೋರ ನಮ್ಮ ಪ್ರೀತಿಯ ಮರ. ಮನವ ಕದ್ದ ಚೋರ ನಮ್ಮ ಪ್ರೀತಿಯ ಮರ. ಸುಂದರ ಚಂದಿರ ಚಂದಿರ ಚಂದಿರ.
ನಗುವ ಮಲ್ಲಿಗೆ ನೀ ಬಳಿ ಬಾ ಮೆಲ್ಲಗೆ.
ಹೌದು. ಆ, ಬರ್ಲೆ. ಜೊತೆಗೆ ಎಂದಿಗೂ.
ಲಕ್ಷ್ಮೀ.
ಆ ಲಕ್ಷ್ಮಿ, ಆ ಲಕ್ಷ್ಮಿ,
ಲಕ್ಷ್ಮೀ,
ಬಿಜಾಪುರ ಲಕ್ಷ್ಮಿ, ಬಿಜಾಪುರ ಲಕ್ಷ್ಮಿ.
ಲಕ್ಷ್ಮೀ,
ನೀನೇ ಚಂದ್ರಮ, ನೀ ನನ್ನ ಬೀಳಿಗೆ.
ನಗುವ ಮಲ್ಲಿಗೆ ನೀ ಬಳಿ ಬಾ ಮೆಲ್ಲಗೆ.
ಹೌದು.
ಸರ್ಗೆ ನೈಟ್ ಆಗಿ ಲಕ್ಷ್ಮಿ ಮೇಲೆ ಕ್ರೇಜ್ ಆಗೈತೆ. ಆ ಲಕ್ಷ್ಮಿ ಹೆಸರು ತಗೋತ ಉಯ್ಕ್ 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 ಮಾಸ್ತರ.
ಹೌದು, ಹುಲಿ, ಏ, ಬೆಂಕಿ, ಬೆಂಕಿ ಡ್ಯಾನ್ಸ್ ಇದು.
ಹೌದು, ಕೂತು
ನನ್ನ ನಿನ್ನ ಮಿಲನ ಎಂದು ಸೇರಿ ಪ್ರೇಮ ಗೀತೆಯು.
ಹೌದು.
ನಮ್ಮಯ ಪ್ರೇಮ ಮುಗಿಯದ ಕವನ ಹೊಸತನ ತಂದಿತು.
ಲಾ, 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 ಲಾ. ನನ್ನ ನಿನ್ನ ಮಿಲನ ಎಂದು ಸೇರಿ ಪ್ರೇಮ ಗೀತೆಯು, ನಮ್ಮಯ ಪ್ರೇಮ ಮುಗಿಯದ ಕವನ ಹೊಸತನ ತಂದಿತು.
ಹೇಳುವೆ ಮನದ ಬಯಕೆಯು, ತೀರಿಸು ಮನದ ಆಸೆಯು.
ಕೇಳುವೆ ಮನದ ಬಯಕೆಯೋ, ತೀರಿಸು ಮನದ
ಸರ್, ಹೊಸ ಸ್ಟೆಪ್, ಹೊಸ ಸ್ಟೆಪ್.
ಲಕ್ಷ್ಮೀ.
ಎರಗಟ್ಟಿ ಮಾವ!
ಬಿಜಾಪುರ ಲಕ್ಷ್ಮಿ.
ಎರಗಟ್ಟಿ ಮಾವ!
ಯರಗಟ್ಟಿ ಬಾವ.
ಎರಗಟ್ಟಿ ಮಾವ!
ಆ ಬಿಜಾಪುರ ಲಕ್ಷ್ಮಿ.
ನೀನೇ
ಯರಗಟ್ಟಿ ಮಾವ, ನೀ ನನ್ನ ದೊಡ್ಡ ಜೀವ.
ನಗುವ ಮಲ್ಲಿಗೆ ನೀ ಬಳಿ ಬಾ ಮೆಲ್ಲಗೆ.
ಮನವ ಕದ್ದ ಚೋರ ನನ್ನ ಪ್ರೀತಿ ಅಮರ ಮನವ.
ನೀನೇ ತಾರೆ ನಿನ್ನ ಮಗವ ತೋರೆ ಸ್ವರ್ಗದ ಅಪ್ಸರೆ ಅಪ್ಸರೆ ಅಪ್ಸರೆ.
ಆಹಾ.
Thank you, thank you.
ಧನ್ಯವಾದಗಳು ಸರ. ಇದನ್ನ ಯಾವಾಗ ಹಾಡ ಬರ್ದಿರಿ ಅಂತ ಗೊತ್ತಾಗ್ಲಿಲ್ಲ ನನಗ. ನಿಂದ್ರಿ ಒಂದ್ ನಿಮಿಷ. ಲಕ್ಷ್ಮೀ ಲಕ್ಷ್ಮಿ ಬಾಳ ದಿವ್ಸ ಕೂತ ಬರ್ದಿರ್ಬೇಕು ಅನಿಸ್ತೈತಿ ನನಗ ಆಕ್ಚುಲಿ ಆಗಿ. ಹೌದಿಲ್ರಿ? ನಮ್ಮ ಸರ್ ಒಂದು ವಾರ ತಗೊಂಡಾರತ್ರಿ ಲಕ್ಷ್ಮಿ ಲಕ್ಷ್ಮಿ ಅಂತ ಕೊಡ್ಸಾಕ. ಹೌದಿಲ್ರಿ ಸರ್? ಇಲ್ರಿ?
ಹಂಗೇನಿಲ್ಲ, ಹಂಗೇನಿಲ್ಲ.
ಇಲ್ರಿ? ಬರ್ಲಿ ಜೋರದ ಚಪ್ಪಾಳೆ. ಯಾರ್ಗಟ್ಟಿ ಸರ? ಓ ಸರ್ ಬರ್ರಿ, ನಿಮಗೆ ಸ್ಪೆಷಲ್ ಆಗಿ ಹೈರ್ ಕೊಡತ್ತಾರ ಬರ್ರಿ. ಅಭಿಮಾನಿ ಬಂಧು ಬಾಂಧವ್ರು ಬಂದಾರ ಬರ್ರಿ ಪಾಟ್ನಾ ನಿಮಗೆ. ಹಾ, ಸ್ಪೆಷಲ್ ಆಗಿ 101 ರೂಪಾಯಿ ಅಲ್ಲ, ಇದು 1,01,000 ರೂಪಾಯಿ ಕೊಡತ್ತಾರ ಅಂತೇಳಿ ಯರಗಟ್ಟಿ ಸರ್ ಸ್ವೀಕಾರ ಮಾಡ್ತಾರ ಸರ್. 1 ಲಕ್ಷ ರೂಪಾಯಿ ಹೊಳ್ಳಿ ಕೊಡ್ರಿ, 100 ರೂಪಾಯಿ ಅಟ್ಟ ತೋರಿ.
ಆಸಂಗಿ ಕುಮಾರ್ ಅವರು ತುಂಬಾ ಆಭಾರಿ.
ಸರ್, ಅದು 1 ಲಕ್ಷ ಅಲ್ರಿ, 1,01,000 ರೂಪಾಯಿ. ಹೌದಿಲ್ರಿ?
Thank you, thank you.
ಹಾ, ಅವ್ರಿಗೆ 1 ಲಕ್ಷ ರೂಪಾಯಿ ಹೊಳ್ಳಿ ಕೊಡ್ಬೇಕ್ರಿ ನೀವು ಈಗ.
ಓಕೆ, ನಾಳೆ ಬೆಳಿಗ್ಗೆ ಕೊಡು.
ಸರ, ಲೈವ್ ಒಳಗ ಹೇಳ್ರಿ ನೀವು 1 ಲಕ್ಷ ರೂಪಾಯಿ ನಾಳೆ ಬೆಳಗ್ಗೆ. ಪೊಲೀಸ್ ಸಾಹೇಬ್ರ ಅದಿರಿ, ಅದ್ರಾಗ ಮೋಸ ಮಾಡ್ಬಾರ್ದ್ರಿ ನೀವು. ಹಾ, ಏನೇ ಮಾಡಿರಿ ತಮಾಷೆಗೋಸ್ಕರ ಮಾತ್ರ. ಈಗ ಒಂದು ಕಾಮಿಡಿ ಸ್ಕಿಟ್, ಅದಾದ ನಂತರ ಹಾಗೆ ಜಾನಪದ ಗೀತೆಗಳು ಬರ್ತಾವ. ಜಾನಪದ ಗೀತೆ ಇಲ್ಲ, ಬೆಂಕಿ ಲತಾ ಅವರಿಂದ ಒಂದು ಸ್ಪೆಷಲ್ ಆಗಿ ಡ್ಯಾನ್ಸ್ ಇರ್ತೈತಿ. ಪಾಕ್.